ಗ್ರಾಮದಲ್ಲಿ ಒಂದು ರೆಡ್ ಸ್ಯಾಂಡ್ ಬೋ ಅಂದ್ರೆ ಮಣ್ಣು ದುಂಡಿಗೆ ಹಾವು ಅಥವಾ ಮಣ್ಣು ಹಾವು ಅಂತೇಳಿ ಕರಿತೀವಿ ನಾವು. ಇದರಿಂದ ತಪ್ಪು ಮಾಹಿತಿ ಇದೆ. ಏನಂದ್ರೆ ಇದು ಆರು ತಿಂಗಳು ಈ ಕಡೆ ಹೋಗುತ್ತೆ, ಆರು ತಿಂಗಳು ಈ ಕಡೆ ಹೋಗುತ್ತೆ ಅಂತ ಹೇಳ್ತಾರ. ಇದು ತಪ್ಪು. ಇದಕ್ಕಿರೋದು ಒಂದೇ ಮೂತಿ. ಇದರಷ್ಟು ಸಾಧುವಾದ ಪ್ರಾಣಿ ಯಾವುದಿಲ್ಲ. ಇದು ನಾಲಿಗೆಯಲ್ಲಿ ನೆಕ್ಕಿದ್ರೆ ಸಾಯ್ತಾರ. ಆಮೇಲೆ ಇದು ಮಾರಾಟ ಮಾಡಿದ್ರೆ ಎಷ್ಟು ದುಡ್ಡಿಗೆ ಹೋತತ, ಅದನ್ನ ದುಡ್ಡು ತಗೊಂಡು ಬೇರೆ ಕಡೆ ಎಲ್ಲ ವ್ಯಾಪಾರ ಮಾಡ್ತಾರ ಅಂತ ದೊಡ್ಡ ಅಫೆನ್ಸ್ ಇದು. ಕಾನೂನು ಪ್ರಕಾರ ಈ ಹಾವುಗಳನ್ನ ಏನ್ ಮಾಡ್ತಾರೆ, ಮಾರಾಟ ಮಾಡಬಾರ್ದು, ತಪ್ಪು. ಈ ಹಾವಿದ್ರೆ ಮಾತ್ರ ಸುರಕ್ಷಿತವಾಗಿ ಎಲ್ಲಿ ಈ ಹಾವು ಎಲ್ಲಿರುತ್ತೋ ಅಲ್ಲಿ ಮಳೆ ಮಳೆ ಅತಿ ಹೆಚ್ಚಾಗಿ ಬರುತ್ತೆ ಅಂತೇಳಿ ಒಂದು ವೈಜ್ಞಾನಿಕವಾಗಿ ನಂಬಿಕೆ ಇದೆ. ಇವಾಗ ನೋಡಿ, ಎರ್ ಎರಡು ತಲೆ ಹಾವು ಅಂತ ಹೇಳ್ತಾರ, ಇದು ಸುಳ್ಳುದು. ಇಲ್ಲಿ ಇಲ್ಲಿ ನೋಡಿ, ಇದು ಬಾಲ. ಇದು ಏನು ಮಾಡುತ್ತಂದ್ರೆ ಇದು ಈ ಕಡೆ ಸೈಡ್ ಇರೋದು ಬಾಲ. ಇದೇನೈತೆ ಗೊತ್ತಾ, ಮಣ್ಣಿನ ಒಳಗಡೆ ವಾಸ ಮಾಡುವ ಹಾವು ಇದು. ಇದೇನಂದ್ರೆ ಈ ಬಾಲ ಐತಲ್ಲ, ಇದು ಒಳಗಡೆ ಹೋಗಕ ಮಣ್ಣನ್ನು ಕೊರೆಯಕ್ಕೋಸ್ಕರ ಬಾಲ ಇರೋದು. ಮೂತಿ ಇರೋದು ಇಲ್ಲಿದೆ, ಇಲ್ಲಿದೆ ನೋಡಿ ಮೂತಿ. ಇದು ಹಾವು ನೆಕ್ಕಿಬಿಟ್ರೆ ಆ ಸತ್ತೋಗ್ಬಿಡ್ತಾರ, ಕೊಳತ ಕೊಳ್ತೋಗ್ಬಿಡುತ್ತೆ ಅಂತಂದ್ರೆ ಇದು ತಪ್ಪು ನಂಬಿಕೆ ಇದೆ. ದಯಮಾಡಿ ಯಾ ನೋಡಿ, ಎರಡು ಕಡೆ ಇದೆ ಮೂತಿ ಅಂತ ಹೇಳ್ತಾರ. ಇದು ಈ ಕಡೆ ಬಾಲ, ಈ ಕಡೆ ಮೂತಿ. ನೋಡಿ, ನೀವು ನೋಡ್ರಿ, ಎರಡು ಕಡೆ ಮೂತಿ ಇರ್ತಂದ್ರೆ ಇದು ಬಾಲ. ಇದು ನಾಲಿಗೆ ಅಳ್ಳಾಡ್ಸೋದು ಯಾವುದು?
ಓಕೆ ಓಕೆ.
ಮೂತಿ ಇದು. ನಮ್ಮ ದೊಡ್ಡವರು ಎದಕ್ಕೆ ಮಾಡ್ಯಾರ ಅಂತ ಗೊತ್ತಿಲ್ಲ, ಇದಕ್ಕಿರೋದು ಒಂದೇ ಮೂತಿ. ಜನರು ಈ ಮಾಹಿತಿಯನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಹೇಳ್ಬೇಕು. ಇಂಥ ಹಾವುಗಳು ಕಂಡ್ರೆ ದಯಮಾಡಿ ಹೊಡಿಬೇಡ್ರಿ, ಯಾಕಂದ್ರೆ ಇಂಥ ಹಾವುಗಳಿದ್ರೆ ನಮ್ಮ ಪರಿಸರ ಸಮತೋಲನ ಆಗಕ್ಕೆ ಭಾಳ ಈಜಿ. ಇದು ಎಷ್ಟು ಇದರಷ್ಟು ಸಾಧು ಪ್ರಾಣಿ ಹಾವು. ಯಾಕಂದ್ರೆ ಇದು ಎಷ್ಟು ಯಾರ ಕೈಯಲ್ಲಿ ಹಿಡ್ಕೊಂಡ್ರು ಕಚ್ಚಲ್ಲ ಇದು. ಎಲ್ಲ ಹಾವುಗಳ ಕಚ್ತಾ ಹೊರತಾಗಿ ಇದು ಕಚ್ಚಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಹೇಳ್ಕೊಂತೇಳಿ. ಅದಕ್ಕೋಸ್ಕರ ಈ ಥರ ತಪ್ಪು ನಂಬಿಕೆ ಇಟ್ಕೊಂಬಿಡ್ರಿ, ಹಾವುಗಳನ್ನು ಕೊಲ್ಲಬೇಡಿ, ಕರೆ ಮಾಡಿ. ಕಟ್ ಮಾಡಿ ಒಂದು ಫೋಟೋ. ಏಯ್.